ಯಾವ ದೇಶದಲ್ಲಿ ಬಿಳಿ ಬಣ್ಣದ ಜಿರಾಫೆ ಕಂಡುಬರುತ್ತದೆ? Option A China, option B Kenya, option C Bharat, option D Russia. ಸರಿಯಾದ ಉತ್ತರ ಆಪ್ಷನ್ ಬಿ ಕೀನ್ಯಾ. ಪ್ರಪಂಚದಲ್ಲೇ ಎರಡನೇ ಅತಿ ಎತ್ತರದ ಪರ್ವತ ಯಾವುದು? Option A Mount Everest, option B Andes, option C Himalaya, option D Mount K two. ಸರಿಯಾದ ಉತ್ತರ ಆಪ್ಷನ್ ಡಿ ಮೌಂಟ್ ಕೇಟು. ಇಸ್ರೋದ ಪ್ರಧಾನ ಕಚೇರಿ ಯಾವ ನಗರದಲ್ಲಿದೆ? Option A Hyderabad, option B Mumbai, option C Bengaluru, option D Kolkata. ಸರಿಯಾದ ಉತ್ತರ ಆಪ್ಷನ್ ಸಿ ಬೆಂಗಳೂರಿನಲ್ಲಿದೆ. ಭೂಮಿಯ ಮೇಲಿನ ಅತಿ ಕಠಿಣವಾದ ವಸ್ತು ಯಾವುದು? ಆಪ್ಷನ್ ಎ ವಜ್ರ, ಆಪ್ಷನ್ ಬಿ ಕಲ್ಲಿದ್ದಲು, ಆಪ್ಷನ್ ಸಿ ಕಬ್ಬಿಣ, ಆಪ್ಷನ್ ಡಿ ಸತು. ಸರಿಯಾದ ಉತ್ತರ ಆಪ್ಷನ್ ಎ ವಜ್ರ. ಅತಿ ತೀಕ್ಷ್ಣವಾದ ಕಣ್ಣನ್ನು ಹೊಂದಿರುವ ಪಕ್ಷಿ ಯಾವುದು? Option A kingfisher, option B ಹದ್ದು, ಆಪ್ಷನ್ ಸಿ ಗಿಳಿ, ಆಪ್ಷನ್ ಡಿ ಬಾವಲಿ. ಸರಿಯಾದ ಉತ್ತರ ಆಪ್ಷನ್ ಬಿ ಹದ್ದು. ಪರೀಕ್ಷೆಗಳನ್ನು ಶುರು ಮಾಡಿದ ಮೊದಲ ದೇಶ ಯಾವುದು? Option A China, option B Japan, option C Germany, option D Bharat. ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ಗೋಧಿ ಉತ್ಪಾದನೆಯಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಆಪ್ಷನ್ ಎ ಮೊದಲನೇ ಸ್ಥಾನ, ಆಪ್ಷನ್ ಬಿ ಆರನೇ ಸ್ಥಾನ, ಆಪ್ಷನ್ ಸಿ ಒಂಬತ್ತನೇ ಸ್ಥಾನ, ಆಪ್ಷನ್ ಡಿ ಎರಡನೇ ಸ್ಥಾನ. ಸರಿಯಾದ ಉತ್ತರ ಆಪ್ಷನ್ ಡಿ ಎರಡನೇ ಸ್ಥಾನದಲ್ಲಿದೆ. ಕಾಲುಗಳಿಲ್ಲದ ಜೀವಿ ಯಾವುದು? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಜಿರಳೆ, ಆಪ್ಷನ್ ಸಿ ಹಾವು, ಆಪ್ಷನ್ ಡಿ ಚಿಟ್ಟೆ. ಸರಿಯಾದ ಉತ್ತರ ಆಪ್ಷನ್ ಸಿ ಹಾವು. ಸಿಗರೇಟ್ ಲೈಟರ್ಸ್ಗಳಲ್ಲಿ ತುಂಬಿಸಲಾದ ಅನಿಲ ಯಾವುದು? Option A hydrogen, option B butane, option C oxygen, option D methane.
ಸರಿಯಾದ ಉತ್ತರ option B butane. Paris of India ಎಂದು ಭಾರತದ ಯಾವ ನಗರವನ್ನು ಕರೆಯಲಾಗುತ್ತದೆ? Option A Jaipur, option B Mysuru, option C Surat, option D Mumbai. ಸರಿಯಾದ ಉತ್ತರ ಆಪ್ಷನ್ ಎ ಜೈಪುರ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.